ಹೊಸಕೋಟೆ ನಗರದ ಚನ್ನಬೈರೇಗೌಡ ಜಿಲ್ಲಾ ಕ್ರೀಡಾಂಗಣದಲ್ಲಿ ಜನನಿ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಜಯರಾಜ್ ಅವರ ನೇತೃತ್ವದಲ್ಲಿ 30ನೇ ವರ್ಷದ ಸಂಕ್ರಾಂತಿ ಹಬ್ಬವನ್ನ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಶಾಸಕ ಶರತ್ ಬಚ್ಚೇಗೌಡರು ಆಗಮಿಸಿದ್ರು, ಬಿವಿ ಬೈರೇಗೌಡರು ಆಗಮಿಸಿದ್ರು, ಬಿಎಂಆರ್ಡಿಎ ಅಧ್ಯಕ್ಷರಾದ ಕೇಶವಮೂರ್ತಿ, ಸದಸ್ಯರಾದ ಸುಬ್ರಾಜು, ಕೊರಳೂರು ಸುರೇಶ್ ರವರು, ಮಾಜಿ ಬಿಎಂಆರ್ಡಿಎ ಅಧ್ಯಕ್ಷರಾದಂತಹ ವಿಜಯಕುಮಾರ್ ಅವರು, ಸಮಾಜ ಸೇವಕರಾದ ವಿವಿ ಸದಾನಂದ್ ರವರು, ಟೌನ್ ಬ್ಯಾಂಕ್ ಅಧ್ಯಕ್ಷರಾದ ಬಲ್ಪ್ ಮಂಜೂರ್ ಅವರು ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದು ಕಾರ್ಯಕ್ರಮದ ಯಶಸ್ವಿಗೆ ಸಾಕ್ಷಿಯಾದರು. ಜಯರಾಜ್ ರವರು ಮಕರ ಸಂಕ್ರಾಂತಿ ಹಬ್ಬದ ಆಚರಣೆ ಬಗ್ಗೆ ಹೇಳ್ಬೇಕಾದ್ರೆ, ಕಳೆದ 29 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ಕೊಂಡು ಬರ್ತಿದ್ದಾರೆ. ಈ ಬಾರಿ 30ನೇ ವರ್ಷ ಆದ್ರಿಂದ ಸಂಕ್ರಾಂತಿಗೆ ಮತ್ತಷ್ಟು ಸಂಭ್ರಮ ಬಂದಿತ್ತು. 2 ದಿನ ಆಚರಣೆ ಮಾಡಿದ್ರು. ಮೊದಲನೇ ದಿನ SSLC ಮಕ್ಕಳಿಗೆ ಕ್ವಿಜ್ ಕಾರ್ಯಕ್ರಮ ಮಾಡಿದ್ರು. ಎರಡನೇ ದಿನ 63 ಯೋಗ ಶಿಕ್ಷಕರಿಗೆ ಸನ್ಮಾನ ಮಾಡಿದ್ರು. ಹಿರಿಯ ಸಿನಿಮಾ ಕಲಾವಿದರಿಗೆ ಸನ್ಮಾನ ಮಾಡಿದ್ರು. ವಹ್ನಿಕುಲ ತಿಗಳ ಸಮುದಾಯದ ಹಿರಿಯ ಮಹಿಳೆಯರಿಗೆ ಸನ್ಮಾನ ಮಾಡಿದ್ರು. ಮುಖ್ಯವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಸಾವಿರಾರು ರಾಸುಗಳಿಗೆ ಕಬ್ಬು, ಬೂಸಾ ಮೂಟೆ ವಿತರಣೆ ಮಾಡಿದ್ರು. ವೇದಿಕೆ ಮೇಲೆ ರಾಸುಗಳಿಗೆ ರ್ಯಾಂಪ್ ಶೋ ಮಾಡಿ ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ ಮಾಡುವ ಕಾರ್ಯವನ್ನ ಸಹ ಮಾಡಿದ್ರು. ಇನ್ನು ಜಯರಾಜ್ರವರ ಈ ಕಾರ್ಯಕ್ರಮವನ್ನ ಪ್ರಶಂಸಿಸಿ ಶಾಸಕ ಶರತ್ ಬಚ್ಚೇಗೌಡರು ಮಾತನಾಡಿದ್ರು. ಯುವ ಮುಖಂಡರಾದಂತಹ ಸಂದೀಪ್ ರವರು ಮಾತನಾಡಿದ್ರು. ಬಳಿಕ ಪಶು ಆಹಾರ ತಗೊಂಡಂತಹ ಹೈನು ಸಾಕಾಣಿಕೆದಾರರು ಜಯರಾಜ್ ಅವರಿಗೆ ಮನಸ್ಸುಂಬಿ ಹಾರೈಸಿ ಧನ್ಯವಾದಗಳನ್ನು ಸಹ ಹೇಳಿದ್ರು. ಎಲ್ಲ ದೃಶ್ಯಗಳನ್ನ ಒಮ್ಮೆ ನೋಡೋಣ ಬನ್ನಿ.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ, ಹೊಸಕೋಟೆ ತಾಲೂಕಿನ ನಮ್ಮ ಎಲ್ಲ ಮತದಾರ ಬಂಧುಗಳಿಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಕೋರ್ತಾ ಇದ್ದೀನಿ. ದೇವರೆಲ್ಲರಿಗೂ ಈ ವರ್ಷ ಆಯುರೈಶ್ವರ್ಯ, ಆರೋಗ್ಯ, ಸಕಲ ಭಾಗ್ಯಗಳನ್ನ ಕೊಟ್ಟು ನಾಡನ್ನ, ನಾಡಿನ ಪ್ರಜೆಗಳನ್ನ ಎಲ್ಲರನ್ನೂ ಕೂಡ ಸಮೃದ್ಧಿಯಾಗಿ ಇಡ್ಲಿ ಅಂತ ಈ ಸಂದರ್ಭದಲ್ಲಿ ಆಶಿಸ್ತಾ, ಇವತ್ತೇನು 30ನೇ ವರ್ಷದ ಜನನಿ ಚಾರಿಟಬಲ್ ಟ್ರಸ್ಟಿನ ವತಿಯಿಂದ ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತವಾಗಿ ತಾಲೂಕಲ್ಲಿ ಅಕ್ಕಪಕ್ಕ ತಾಲೂಕುಗಳಿರ್ತಕ್ಕಂಥ ರಾಸುಗಳನ್ನೆಲ್ಲ ಕರೆದು ರೈತರಿಗೆ ಒಂದು ಧೈರ್ಯ ಹೇಳಿ ಪ್ರೋತ್ಸಾಹ ಕೊಡುವಂತ ಒಂದು ಕಾರ್ಯಕ್ರಮನ ಸನ್ಮಾನ್ಯ ಜಯರಾಜ್ ಅವರೇನು 30 ವರ್ಷದಿಂದ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತಿಗೂ ಕೂಡ ಆ ಕಾರ್ಯಕ್ರಮ ಅತ್ಯಂತ ವಿಜೃಂಭಣೆಯಿಂದ ನಡ್ಕೊಂಡು ಹೋಗ್ತಾ ಇದೆ. ನಾವು ನೋಡ್ದಂಗೆ ಗ್ರಾಮಾಂತರ ಭಾಗದಲ್ಲಿ ಏನು ರಾಸುಗಳ ಸಂಖ್ಯೆ ಕಡಿಮೆ ಆಗ್ತಾ ಇದ್ರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥ ರಾಸುಗಳ ಪಶುಗಳ ಸಂಖ್ಯೆ ಅಂತೂ ದಿನೇ ದಿನೇ ಪ್ರತಿ ವರ್ಷ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಇವತ್ತು ಅವರು ಜನಪರ ಜನರಲ್ಲಿರ್ತಕ್ಕಂಥ ಒಂದು ಭಾವನೆಗಳು, ಅವ್ರ ಪರ ಇರ್ತಕ್ಕಂಥ ಒಂದು ಅಭಿಮಾನ ಇವತ್ತೇನ್ ಮಾಡಿದೆ, ಇವತ್ತು ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ರೈತರು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋ ರೀತಿ ಆಗಿದೆ. ಇದೇ ರೀತಿಯಲ್ಲಿ ಕಾರ್ಯಕ್ರಮಗಳನ್ನ, ಸಮಾಜ ಪರ ಕೆಲಸಗಳನ್ನ ಮಾಡ್ಕೊಂತಾ ಹೋಗ್ಲಿ ಅಂತೇಳಿ ವಿಶೇಷವಾದಂಥ ಒಂದು ಕಾರ್ಯಕ್ರಮನ ಮಾಡಿ ಇವತ್ತು ತಾಲೂಕಲ್ಲಿ ಸಾಧಕರನ್ನ ನಾವು ಗೌರವಿಸ್ತೀವಿ. ಅದು ಸಾಮಾನ್ಯವಾಗಿ ಗಂಡಸರನ್ನ ನಾವು ಗೌರವಿಸ್ತೀವಿ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ತಾಯಂದ್ರನ್ನ ಕರೆದು ಪ್ರತಿಯೊಬ್ಬ ಯಶಸ್ವಿಯಾದಂಥ ಗಂಡಸಿಂದೆ ಒಬ್ಬ ಪ್ರಬಲವಾದಂಥ ಮಹಿಳೆ ಇರ್ತಾರೆ ಅಂತದನ್ನ ತೋರ್ಸ್ಕೊಡೋದಕ್ಕೋಸ್ಕರ ಇವತ್ತು ತಾಯಂದ್ರನ್ನ ಸನ್ಮಾನ ಮಾಡೋಂಥ ಒಂದು ಕಾರ್ಯಕ್ರಮ ಇವತ್ತು ಅವ್ರು ಇಟ್ಕೊಂಡು ಮಾಡಿದ್ದಾರೆ. ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನೂರಾರು ಸಂಖ್ಯೆಯಲ್ಲಿ ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಹೆಣ್ಮಕ್ಳಿಗೆ ಸನ್ಮಾನ ಕೂಡ ಇವತ್ತು ನಾವು ನಡೆಸ್ಕೊಂಡ್ ಬಂದಿದ್ದೀವಿ. ಅದರಿಂದ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಕರ ಸಂಕ್ರಾಂತಿಯ ಶುಭಾಶಯಗಳನ್ನ ಮನಸ್ಪೂರ್ವಕವಾಗಿ ನಾನು ಕೋರ್ತಾ ಇದ್ದೀನಿ.
ನಮ್ಮ ತಾಯಿಯವರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಏನು ನಮ್ಮ ಸ್ನೇಹಿತರು, ಮಿತ್ರರು, ನಮ್ಮ ಹಿತೈಷಿಗಳು ಅವರ ಆಶೀರ್ವಾದದಿಂದ, ಎಲ್ಲರ ಆಶೀರ್ವಾದದಿಂದ ಈ ಕಾರ್ಯಕ್ರಮ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮ 30ನೇ ವರ್ಷ ಆಗಿದೆ. ಯಾಕಂದ್ರೆ ಕಾರ್ಯಕ್ರಮ ವಿಭಿನ್ನ ಕಾರ್ಯಕ್ರಮ. ನಾವು ಈ ಹೊಸಕೋಟೆ ಟೌನ್ ಸುತ್ತಮುತ್ತ ಹಳ್ಳಿಗಳಿಂದ ಅಲ್ಲಿ ಎಷ್ಟೇ ಹಸು ಬರಲಿ, ಅದು 1000 ಬರಲಿ, 1500 ಬರಲಿ, 2000 ಬರಲಿ, ಅಷ್ಟು ಹಸುಗಳಿಗೆ ಪಶು ಆಹಾರ ಕೊಡುವಂತ ಕಾರ್ಯಕ್ರಮ 30ನೇ ವರ್ಷ. ಇವತ್ತು 30 ವರ್ಷನ ಈ ಕಾರ್ಯಕ್ರಮನ ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದೀವಿ ತಾಯಂದ್ರ ಆಶೀರ್ವಾದದಿಂದ. ಆ ತಾಯಂದ್ರ ಆಶೀರ್ವಾದ 30 ವರ್ಷ ಆಯ್ತಲ್ಲ, ಅದಕ್ಕೆ ಯಾರ್ಯಾರು ತಾಯಂದ್ರಿದ್ದಾರೆ ಎಲ್ಲಾ ಸಮಾಜದ, ಇಡೀ ನಮ್ಮ ಹೊಸಕೋಟೆ ಟೌನ್ ಅಲ್ಲಿ ಎಲ್ಲಾ ಸಮಾಜದ ಪೇಟೆಯ ಗೌಡ್ರು, ಯಜಮಾನರು, ಕುಲಸ್ಥರ, ದೊಡ್ಡ ದೊಡ್ಡ ಹಿರಿಯರನ್ನ ತಾಯಂದ್ರ ಕರೆಸಿ ಸುಮಾರು 60 ಜನ ಅವ್ರನ್ನ ಸನ್ಮಾನ ಮಾಡಿದೀವಿ. ಅದೇ ರೀತಿಯಾಗಿ ಯೋಗ, ಉಚಿತವಾಗಿ ಯೋಗ ನೀಡ್ತಿರ್ತಕ್ಕಂಥ ಸುಮಾರು 20,000ಗೆ ಯೋಗ ಮಾತೆಯರು, ಅವರು ಗೋವು ತರಾನೇ, ಅವರು ಗೋಮಾತೆ ತರ ಸೇವೆ ಮಾಡ್ತಿರೋರು. ಯಾಕಂದ್ರೆ ಹೊಸಕೋಟೆ ಟೌನ್ ಜನ ಆರೋಗ್ಯವಾಗಿರ್ಲಿ ಅಂತ ತಮ್ಮ ಸಮಯನೆಲ್ಲ ಮೀಸಲಿಟ್ಟು 20,000 ಜನಕ್ಕೆ ಯೋಗನ ಉಚಿತವಾಗಿ ಕಲ್ಸ್ಕೊಟ್ಟಂತ ಅವ್ರ ತಾಯಂದ್ರಿಗೂ ಗುರುಗಳಿಗೂ ಸುಮಾರು ಎಲ್ಲಾ ಗುರುಗಳಿಗೂ ಸನ್ಮಾನ ಮಾಡ್ತಕ್ಕಂಥದ್ದು ಇರ್ಬೋದು. ಅದೇ ರೀತಿ ಗೋವುಗಳನ್ನ, ಏನ್ ಗೋವುಗಳಿದೆ, ಸುಮಾರು ಎಷ್ಟು ಹಸುಗಳು ಬಂದ ಹಸುಗಳಿಗೆ ಒಂದು ಬೂಸ ಮೂಟೆ, ಒಂದು ಪಶು ಆಹಾರ ವಿಸ್ತರಣೆ ಕಾರ್ಯಕ್ರಮ ಇರ್ಬೋದು. ಅದೇ ರೀತಿ ಅದಕ್ಕೆ ಕ್ಯಾಟ್ ವಾಕ್ ಮಾಡಿಸಿ ಅದಕ್ಕೆ ಒಂದು ಬಹುಮಾನ, ಸುಮಾರು ಅದರಲ್ಲಿ ಒಳ್ಳೊಳ್ಳೆ ಹಸುಗಳಿಗೆ ಬಹುಮಾನ ಕೊಡ್ತಂತ ಕಾರ್ಯಕ್ರಮ 30 ವರ್ಷಗಳಿಂದ ಮಾಡಿದ್ವಿ. ಇವತ್ತು 30ನೇ ವರ್ಷ. ಆ ಧರ್ಮಸ್ಥಳ ಮಂಜುನಾಥನ ಆಶೀರ್ವಾದ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಆಶೀರ್ವಾದ, ಧರ್ಮರಾಜ ದ್ರೌಪದಮ್ಮ ಆಶೀರ್ವಾದ, ಎಲ್ಲಮ್ಮನ ಆಶೀರ್ವಾದ, ಎಲ್ಲ ಕುಲಸ್ಥರ ಆಶೀರ್ವಾದ, ಮುಖ್ಯವಾಗಿ ನಮ್ಮ ಫ್ರೆಂಡ್ ಸರ್ಕಲ್, ನಮ್ಮ ಸ್ನೇಹಿತರು, ಅವರು ನಮ್ಗೆ ಒಂದು ರೈಟ್ ಹ್ಯಾಂಡ್ ಒಂಥರ ಇದ್ದಂಗೆ, ನಮ್ಗೆ ಬೆನ್ನೆಲುಬಿದ್ದಂಗೆ, ಅವರ ಆಶೀರ್ವಾದದಿಂದ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ವಿ.
ಮೊದಲಾಗಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹೊಸಕೋಟೆ ತಾಲೂಕಿನ ಜನತೆಗೆ ನಾವು ಒಂದು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಏನು ಮಕರ ಸಂಕ್ರಾಂತಿ ದಿವಸ ಪ್ರತಿ ವರ್ಷನೂ ಮಾಡ್ಕೊಂಡು ನಡ್ಸ್ಕೊಂಡ್ ಬರ್ತಾ ಅಂತ ನಮ್ಮ ಜಯರಾಜಣ್ಣವರು 30ನೇ ವರ್ಷ ಇವತ್ತು. ಅದು 30ನೇ ವರ್ಷ ಇವತ್ತು ಸ್ಪೆಷಲ್ ಆಗಿ ನಡೆಸಿದ್ದಾರೆ. ಎರಡೆರಡು ದಿನ ಕಾರ್ಯಕ್ರಮ ನಡೀತು. ಎರಡೆರಡು ದಿನ ಕಾರ್ಯಕ್ರಮನು ನನ್ಗೆ ಗೊತ್ತಿದ್ದಂಗೆ ಎಲ್ಲರೂ ನೋಡಿರ್ಬೋದು, ನೀವು ಮಾಧ್ಯಮ ಮಿತ್ರರು ಗೊತ್ತಿರ್ಬೋದು, ತುಂಬಾ ಯಶಸ್ವಿಯಾಗಿ ನಡ್ಸ್ಕೊಂಡಾಗಿದೆ. ಇವತ್ತು ಸುಮಾರು ಒಂದು 5,000 ಜನ ಸೇರಿದ್ರು. ನಾವೇ ಕಣ್ ತುಂಬಾ ನೋಡಿ ಇವತ್ತು ತುಂಬಾ ಜನ ಸೇರಿದ್ರು. ಇವತ್ತು ಹೋದ್ ವರ್ಷಕ್ಕಿಂತ ಇವತ್ತು 30ನೇ ವರ್ಷ ಹಲವಾರು ಭಿನ್ನ ಕಾರ್ಯಕ್ರಮಗಳನ್ನ ತಗೊಂಬಂದು ಇವತ್ತು ಜನ ಹತ್ರ ಮುಟ್ಟಂತ ಕಾರ್ಯಕ್ರಮ ಆಗಿದೆ. ಇದು ಎಲ್ಲದಕ್ಕಿಂತ ನಮ್ಮ ಏನ್ ಜಯರಾಜಣ್ಣ ಇವತ್ತು ಇದು ನಡ್ಸ್ಕೊಂಡ್ ಬರ್ತಾ ಇದಾರಲ್ಲ ರಾಸುಗಳ ಭೂಸ ವಿತರಣೆ, ಅದಕ್ಕಿಂತ ಈ ಸರಿ ಏನು ಇದು ವಿಭಿನ್ನ ಅಂದ್ರೆ ತಾಯಿನ ನೆನೆಸ್ಕೊಂಡು ತಾಯಂದಿರಿಗಾಗಿರ್ಬೋದು, ಹಸುನು ನಮ್ ತಾಯಂದಿರೇ ಎಲ್ಲ ಒಂದು ತಾಯಿ ರೂಪದಲ್ಲಿ ನೋಡಿ ಇವತ್ತೆಲ್ಲಾ ತಾಯಂದ್ರಿಗೂ ಸನ್ಮಾನ ಮಾಡಿರ್ಬೋದು. ಆಮೇಲೆ ನಟಿಯರಿಗಾಗಿರ್ಬೋದು, ಸ್ಕೂಲ್ ಮಕ್ಕಳಿಗಾಗಿರ್ಬೋದು, ಯಾರು ಕ್ವಿಜ್ಗೆಲ್ಲ 1 ಲಕ್ಷ ಬಹುಮಾನ ಇಡಲ್ಲ, 1 ಲಕ್ಷ ಬಹುಮಾನ ಇಟ್ಟು ಆಮೇಲೆ ಸ್ವಲ್ಪ ಜನಕ್ಕೆ ನಟಿಯರಿಗೆ ಆರ್ಥಿಕ ನೆರವನ್ನು ಕೊಟ್ಟು, ಆಮೇಲೆ ಚಿತ್ರತಂಡ ಅಂತ ಯಾರ್ಯಾರು ಹೊಸಕೋಟೆಯಲ್ಲಿ ಅಂತ ಪ್ರತಿಭೆಗಳನ್ನ ಹುಡುಕಿ ಅವ್ರಿಗೆ ನಿನ್ನೆ ಸನ್ಮಾನ ಮಾಡಿದಂತದ್ದಾಗಿರ್ಬೋದು. ಆಮೇಲೆ ಇವತ್ತು ಎಲ್ಲ ಯೋಗ ಮಾಡಿರೋಂಥರಾಗಿರ್ಬೋದು, ದೊಡ್ಡ ದೊಡ್ಡ ತಾಯಂದಿರಾಗಿರ್ಬೋದು, ವಯಸ್ಸಾಗಿರೋದು ಎಲ್ಲಾ ಸಮಾಜ ಒಳಗೊಂಡಂಗೆ, ಯಾವ್ದು ಒಂದ್ ಸಮಾಜ ಈ ತರ ಅಂತೆಲ್ಲ ಏನಿಲ್ಲ, ಎಲ್ಲಾ ಸಮಾಜ ಒಳಗೊಂಡಂಗೆ ಇವತ್ತು ನಮ್ ಜಯರಾಜಣ್ಣ ಅವರು ತುಂಬಾ ಅದ್ದೂರಿಯಾಗಿ ನಡ್ಸ್ಕೊಂಡ್ ಬಂದು ನಮ್ಗೆ ಇವತ್ತೆಲ್ಲ ನಾವೆಲ್ಲ ಅವ್ರ ಜೊತೆಲಿ ನಿಂತು, ಜಯಣ್ಣ ಹೇಳ್ತಾರೆ ಫ್ರೆಂಡ್ಸ್ ಅಂತ, ನಾವೆಲ್ಲ ಜಯಣ್ಣ ಆರ್ಮಿ, ನಾವು ರೈಟ್ ಹ್ಯಾಂಡ್ ಅಲ್ಲ ಲೆಫ್ಟ್ ಹ್ಯಾಂಡ್ ಅಲ್ಲ, ಅವ್ರ ಆರ್ಮಿ. ನಾವು ಯಾರು ಅಪೇಕ್ಷೆ ಇಲ್ದಂಗೆ ನಾವೆಲ್ಲ ಬಂದು ಕೆಲಸ ಮಾಡುವಂತದ್ದು. ಇವತ್ತು ನೀವು ನೋಡಿರ್ಬೋದು ಎಷ್ಟು ಜನ ನಿಮ್ ಮಾಧ್ಯಮಗಳು ಗೊತ್ತಿರ್ಬೋದು, ಎಷ್ಟು ಜನ ಏನ್ ಕೆಲಸ ಮಾಡ್ತೀರಿ, ಅವ್ರ ಜೊತೆ ಬಂದು ನಾವು ಯಾವ್ದೇ ಅಪೇಕ್ಷೆ ಇಲ್ದಂಗೆ ಕೆಲಸ ಮಾಡೋದು. ಯಾಕಂದ್ರೆ ಅಂತ ಒಳ್ಳೆ ಕೆಲಸ ಇವತ್ತವರೆಗೂ ನಾನು ಇಷ್ಟಲ್ಲಿ ನಾವು ನಮ್ಮ ಹೊಸಕೋಟೆಯಲ್ಲಿ ನಾವು ಯಾರನ್ನೂ ನೋಡಿಲ್ಲ ಅಂತ ಒಳ್ಳೆ ಲೀಡ್ರು. ಅಂತ ಲೀಡರ್ ಜೊತೆ ನಾವೆಲ್ಲ ನಿಂತ್ಕೊಂಡು ಕೆಲಸ ಮಾಡ್ಬೇಕಂತಿದ್ದೀರಿ. ಇವತ್ತೇನು ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು ಅವ್ರು ನಮ್ಮ ಒಳ್ಳೆ ನಾಯಕರು, ಅವ್ರ ಜೊತೆ ನಾವು ನಿಂತ್ಕೊಂಡು ಹೇಳಿದಾರೆ. ಇವತ್ತು ನೀವು ನೋಡಿದ್ರು ಎಲ್ಲ ಅಬ್ರದ ಭಾಷಣ ನಮ್ಮ ಜಯಣ್ಣ ಅವ್ರು ಏನ್ ಕೊಟ್ರು ಅದು ಎಲ್ಲ ನಮ್ ರೋಮಗಳೆಲ್ಲ ಎದ್ದು ಒಂಥರ ನಾವು ಇನ್ನ ಕೆಲಸ ಮಾಡ್ಬೇಕಂತ ಖುಷಿ ಆಯ್ತು. ನಾವು ಇವತ್ತಿಗೂ ಅಷ್ಟೇ ನಾಳೆನೂ ಅಷ್ಟೇ ನಮ್ ಜಯಣ್ಣ ಜೊತೆ ನಾವು ನಮ್ಮ ಶರತ್ ಅಣ್ಣ ನೇತೃತ್ವದಲ್ಲಿ ಬೆಂಗಾಳಿ ಕುಟುಂಬದಲ್ಲಿ ನಾವು ಜೊತೆಲಿ ಇರ್ತೀರಿ. ಏನು ಇವತ್ತು ಕಾರ್ಯಕ್ರಮಕ್ಕೆ ಎಲ್ಲ ಬಂದ ಅತಿಥಿಗಳಾಗಿರ್ಬೋದು, ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ತಾಯಂದಿರಾಗಿರ್ಬೋದು, ಎಲ್ಲ ಹೊಸಕೋಟೆ ತಾಲೂಕಿನ ಜನ ಆಗಿರ್ಬೋದು, ಅವ್ರಿಗೆಲ್ಲ ಧನ್ಯವಾದಗಳು. ಇವತ್ತು ಹಸುಗಳ ಮೇನು ನಮ್ಗೆ ಅದು ಖುಷಿ ಆಯ್ತು, ತುಂಬಾ ಹಸುಗಳು ಬಂದಿತ್ತು, ಹೋದ ವರ್ಷಗಳಿಗಿಂತ ಇವತ್ತು ಚೆನ್ನಾಗಿತ್ತು. ಆಮೇಲೆ ಎಲ್ಲಾ ಕಲಾ ನಟರು ಯಾರ್ಯಾರು ನಮ್ಮ ಪ್ರತಿಭೆಗಳೆಲ್ಲ ತೋರಿಸಿದ್ರು ಅವ್ರಿಗೂ ಧನ್ಯವಾದಗಳು. ಆಮೇಲೆ ಮಾಧ್ಯಮದವ್ರಿಗೆ ಧನ್ಯವಾದಗಳು. Thank you.
ನಮ್ದು ಉಪ್ಪಾರಳ್ಳಿ ಅನಂತ ಅಂತ. ನಾವು 10 ವರ್ಷದಿಂದ ಬರ್ತಾ ಇದ್ದೀರಿ. ಆದ್ರೆ ಆ ಹೆಣ್ಣನ್ ತಿಳ್ಕೊಂಡು ನಾವು ಹಸುಗಳನ್ನ ತಿಳ್ಕೊಂಡು ಬರ್ತೀರಿ. ಯಾಕಂದ್ರೆ ಅವ್ರು ಮೂಗ್ ಜೀವಕ್ಕೆ ಎಲ್ಲಾ ಎಷ್ಟು ರಾಸುಗಳು ಬರ್ತಾವೋ ಅಷ್ಟು ರಾಸುಗಳಿಗೂ ಬೂಸ ಕೊಬ್ಬು ಎಲ್ಲ ಕೊಟ್ಟು ಆ ಗೋ ಸೇವೆ ಮಾಡ್ತೀರಲ್ಲ, ಅದೆಲ್ಲ ಅವ್ರಿಗೆ ಸೇರಿದ್ದು. ಅವರಿಂದ ನಾವು ತಿಳ್ಕೊಂಡು ಬರ್ತಾ ಇದ್ದೀವಿ. ಕೋಟೆಗೆ ಧನ್ಯವಾದಗಳು.
ನಾವು 20 ವರ್ಷದಿಂದ ಬರ್ತಾ ಇದ್ದೀವಿ. ಅವರು ಬೂಸಾನ್ನು ಕೊಡ್ತಾರೆ ಹಸುಗಳಿಗೆಲ್ಲ, ಅವ್ರಿಗೂ ಒಳ್ಳೇದಾಗ್ಲಿ. ಜಯರಣ್ಣ ಜಯಣ್ಣವರು ಇದು ಗೋವುಗಳಿಗೆ ಇದು ಬೂಸ ಎಲ್ಲ ಕೊಡ್ತಾರೆ. ನಮ್ಮ ಹೆಸರು ಮುನ್ಕದ್ರಪ್ಪ. ನಾವು 20 ವರ್ಷದಿಂದ ಬರ್ತೀವಿ. ಅವ್ರಿಗೆ ಒಳ್ಳೇದಾಗ್ಲಿ, ಜೈವಾಗ್ಲಿ. ಜಯರಾಜ್ ಅಣ್ಣು ಗೋವು ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ.
ಜಯರಾಜ್ ಅವರು 5 ವರ್ಷದಿಂದ ಬರ್ತಾ ಇದ್ದೀರಿ. ಅವರು ಬೂಸ ಮುಂಡೆ ಎಲ್ಲ ಕೊಡ್ತಾ ಹೋದ್ರೆ, ಕಬ್ಬು ಕೊಡ್ತಾ ಹೋದ್ರೆ, ಅವ್ರಕ ಒಳ್ಳೇದಾಗ್ಲಿ ಅಂತ ಬೇಡ್ಕೊತೀವಿ. ಗೋ ಸೇವೆ ಮಾಡ್ತಾ ಇದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ.
ಸರ್ ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಆಲಪ್ನಹಳ್ಳಿ. ನಾವು 5-6 ವರ್ಷದಿಂದ ಬರ್ತಾ ಇದ್ದೀರಿ ಹೊಸಕೋಟೆ ಸಿಟಿಗೆ. ಪಕ್ಕದಲ್ಲಿ ಆಲಪ್ನಹಳ್ಳಿ 4 ಕಿಲೋಮೀಟರ್ ಆಗುತ್ತೆ. ಅವರು ವರ್ಷ ವರ್ಷ ಸಂಕ್ರಾಂತಿ ಹಬ್ಬಕ್ಕೆ ಗೋಮಾತೆಗೆ ಬೂಸ ಮತ್ತೆ ಹಿಂಡಿ ಮತ್ತೆ ಕಬ್ಬನ್ನು ಕೊಟ್ಟು ದನಕರಗಳನ್ನು ಸಮೃದ್ಧಿಯಾಗಿ ಇರಲಿ ಎಂದು ಆಶೀರ್ವಾದ ಮಾಡ್ತಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕವಾದ ಧನ್ಯವಾದಗಳು.
ನಾವು 5-6 ವರ್ಷದಿಂದ ಬರ್ತಾ ಇದ್ದೀವಿ, ಲಗ್ಮೇನಹಳ್ಳಿ ನಮ್ದು. ಆದ್ರೆ ಈ ಸಂಕ್ರಾಂತಿ ಹಬ್ಬಕ್ಕ ಹಿಂಡಿ ಬೂಸ ಕೊಡ್ತಾರೆ, ನಾವು ಇಲ್ಲಿ ಬರ್ತಾ ಇದ್ದೀವಿ. ಅವ್ರಿಗೆ ಧನ್ಯವಾದಗಳು. ಜಯರಾಜಣ್ಣವರು ಗೋಶಾಲೆ ಮಾಡ್ತಾರೆ, ಅವ್ರಿಗೆ ಧನ್ಯವಾದಗಳು.
ನಿಶಾಲ್ ಅಂತ, ನಮ್ಮೂರು ದಂಡುಪಾಳ್ಯ. ನಾವು ಹಸು ಕೊಟ್ಟು 12 ವರ್ಷ, 10 ವರ್ಷ, 10 ವರ್ಷ 12 ವರ್ಷ ಆಯ್ತು. ಸುಮಾರು 8 ವರ್ಷದಿಂದ ಬೂಸ ಇಸ್ಕೊಂತ ಇಲ್ಲಿ ನಮ್ಗೆ ಅನುಕೂಲ ಆಗ್ತೈತೆ.
ನಮ್ಮ ಹೆಸರು ಮುನ್ಕೃಷ್ಣ ಅಂತ ಹೇಳ್ಬಿಟ್ಟು, ಲಗುಮೇನಹಳ್ಳಿ. ನಾವೊಂದು 5 ವರ್ಷದಿಂದ ಇಲ್ಲಿ ಇಸ್ಕೊಂತ ಇದ್ದೀವಿ. ಜಯರಾಜಣ್ಣವರು ಹಸು ಒಂದು ಮೂಟೆ ಕೊಟ್ಟು ಅವರಿಗೆ ಧನ್ಯವಾದಗಳು. ನಮ್ಮಲ್ಲಿ 8 ಹಸ ಇದ್ದಾವೆ. 8 ಹಸ, 8ಕ್ಕೂ 8 ಮೂಟೆ ಕೊಟ್ಟಿದ್ದಾರೆ. 8 ಮೂಟೆ ಕೊಟ್ಟಿದ್ದಾರೆ. ನಮ್ಗೆ ದುಡ್ಡು ಕೊಟ್ರೆ ಉಳಿಯಲ್ಲ, ಹಸುಗೆ ಬೂಸ ಕೊಟ್ಟಿದ್ದಾರೆ, ಅದೇ ಅವ್ರಿಗೆ ಧನ್ಯವಾದಗಳು. ಅವ್ರ ಕುಟುಂಬದವ್ರಿಗೆ ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ.
ಇಲ್ಲಿ ಸಂಕ್ರಾಂತಿ ಹಬ್ಬಕ್ಕ ಹೊಸ ಕಾರ್ಯಕ್ರಮ ಇದೇನಿಲ್ಲ, ಹಳೇದೇ ಇದು. 25 ವರ್ಷದಿಂದ ನಾವು ಬೂಸ ನಾವು ದನ ಮಾಡ್ಕೊಂಡ್ ಬರ್ತೇವೆ. ಹಳ್ಳಿಕಾರ ಇದ್ರ ಮ್ಯಾಗ ನಾವು ಇದೇ ವರ್ಷದಾಗ ನಡ್ಕೊಂಡು ಹೋಗ್ತಾ ಇದ್ರು, ಅವರು ಹಂಗೆ ನಡ್ಕೊಂಡು ಹೋಗ್ತಾರೆ.
ನಾವೇ 16 ವರ್ಷದಿಂದ ನಾವೇ ತಗೊಂಡ್ ಹೋಗ್ತಾ ಇದ್ವಿ. ನಮ್ಮ ಮನೇಲಿ 4 ಹಸು ಇದ್ವು. 4 ಹಸು ಅವತ್ತು ಹೆಂಗ್ ಕೊಡ್ತಾ ಇದ್ರು, ಇವತ್ತು ಹಂಗೆ ಕೊಡ್ತಾವ್ರೆ. ಕೊಟ್ಟಾಗ ನಾವು
ಮಾತ್ರನೇ ಇದು ನಾವು ಬರೋದು. ಪ್ರತಿಯೊಂದು ಹಸುಗುನು ಕೊಡ್ತಾರೆ ಬೂಸ.